ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ರಾಮ ರಾಮೆನ್ನಿರೋ ನರಜನ್ಮ ಸ್ಥಿರವಲ್ಲ ರಾಮ ರಾಮ, ಕೋಮಲಾಂಗನ ನಾಮ ಆ ವೇಳೆಗೊದಗದು ರಾಮ ರಾಮ, ಯಾರಿಗೆ ಸರಿಯಿಲ್ಲ ತನಗೆ ತಾನಲ್ಲದೆ ರಾಮ ರಾಮ, ನಾರಿಯು ಮೊದಲಾದವರು ಸರಿಬಾರರು ರಾಮ ರಾಮ, ಓರಂತೆ ಸಾಕಿದ ಸುತರು ತನ್ನವರಲ್ಲ ರಾಮ ರಾಮ, ದಾರುಣಿ ಪಶು ಧಾನ್ಯ ಧನವು ಹಿಂದುಳಿಯುವುದವು ರಾಮ ರಾಮ, ಕೆಟ್ಟ ಸಂಸ್ಕಾರದಿ ಸಂಸಾರದಿ ಎಷ್ಟು ಸುಖವಿಲ್ಲ ರಾಮ ರಾಮ, ಸೃಷ್ಟಿಯೊಳು ಪುರಂದರ ವಿಠಲನ ಮರೆಯದೆ ರಾಮ ರಾಮ, ರಾಮೆನ್ನಿರೋ ನರಜನ್ಮ ಸ್ಥಿರವಲ್ಲ ಅಂತ ಹೇಳ್ಕ್ಯಾರ ಪುರಂದರದಾಸರು. ಬಹಳ ಸುಂದರವಾದಂತಹ ಪದ್ಯವನ್ನು ಹೇಳಿದರು. ಇದರೊಳಗೆ ಸ್ಪಷ್ಟವಾಗಿ ಹೇಳಕತ್ತಾರ, ಮನುಷ್ಯ ಜನ್ಮ ಐತಲ್ಲ, ಇದು ನರಜನ್ಮ, ಇದು ಸ್ಥಿರ ಅಲ್ಲಪ್ಪ. ಅದಕ್ಕೆ ಹಗಲಿ ರಾತ್ರಿ ರಾಮನಾಮವನ್ನು ಜಪ ಮಾಡ್ಕೋತ ಇರ್ರಿ. ಆ ಕೋಮಲಾಂಗನ ನಾಮ ಸಾವು ಬರುವ ಸಮಯದಲ್ಲಿ ನೆನಪಾಗೋದಿಲ್ಲ. ಅದಕ್ಕಾಗಿ ನಿರಂತರ ನಾಮಸ್ಮರಣೆ ಮಾಡ್ಕೋತ ಇದ್ದರೆ ಮಾತ್ರ ಸಾವು ಹೊಂದುವ ಸಮಯದಲ್ಲಿ ರಾಮನನ್ನು ನೆನೆಸ್ಬೋದು. ಜಗತ್ತಿನೊಳಗೆ ಯಾರಿಗೆ ಯಾರೂ ಇಲ್ಲ, ನಿಮಗೆ ನೀವ ಅನ್ನೋದನ್ನು ತಿಳ್ಕೊಳ್ರಿ. ನಿಮ್ಮ ಕಷ್ಟಕ್ಕೆ ನೀವ ಪಾರಗಾಣುವ ಮಾರ್ಗವನ್ನು ಹುಡುಕಬೇಕು. ಅದಕ್ಕಾಗಿ ಆ ಮಾರ್ಗ ಯಾವುದಪ್ಪ ಅಂದ್ರೆ ಪವಿತ್ರವಾದಂತಹ ರಾಮನಾಮವನ್ನು ಜಪಿಸುವುದು. ಹೆಂಡತಿ, ತಂದೆ ತಾಯಿ ಮೊದಲಾದವರು ಯಾರೂ ನಿನಗೆ ಆ ಸಮಯದೊಳಗೆ ಬರೋದಿಲ್ಲಪ್ಪ. ಅದಕ್ಕೆ ರಾಮ ರಾಮ ಅಂತ ಅನ್ನಪ್ಪ. ಅತ್ಯಂತ ಪ್ರೀತಿಯಿಂದ ನಿನ್ನ ಸರ್ವಸ್ವವನ್ನು ತ್ಯಾಗ ಮಾಡಿ ಸಾಕಿದಂತಹ ನಿನ್ನ ಮಕ್ಕಳು ಅವರು ನಿನ್ನವರಲ್ಲಪ್ಪ. ಅದಕ್ಕೆ ರಾಮ ರಾಮ ಅನ್ನು. ನೀ ಎಷ್ಟು ಸಂಪತ್ತು ಮಾಡಿದಿ, ಎಷ್ಟು ದನಕರುಗಳನ್ನು ಸಾಕಿದಿ ಅಂದ್ರೂ ಸಹಿತ ಇದು ಯಾವುದು ನಿನ್ನ ಜೊತೆ ಬರೋದಿಲ್ಲೋ. ಅದಕ್ಕೆ ರಾಮ ರಾಮ ಅಂತನ್ನಪ್ಪ.
ಕೆಟ್ಟ ಸಂಸಾರ ಅಂಥೇಳಿ ಕರೆದಾರ ಇದನ್ನು. ಈ ಒಂದು ಕೆಟ್ಟ ಸಂಸಾರದೊಳಗೆ ಎಷ್ಟು ಸುಖ ಇಲ್ಲ. ಅದಕ್ಕೆ ಸುಖ ಅನ್ನೋದು ಎಲ್ಲೇರೆ ಇತ್ತಪ್ಪ ಅಂದ್ರೆ ಅದು ಕೇವಲ ನಾಮಸ್ಮರಣೆ ಒಳಗೈತಿ. ಅದಕ್ಕೆ ಸೃಷ್ಟಿಯೊಳು ಪುರಂದರ ವಿಠಲನ ಮರೆಯದೆ ರಾಮ ರಾಮ ಎನ್ನಿರಪ, ನರಜನ್ಮ ಇದು ಸ್ಥಿರವಲ್ಲ ಅಂಥೇಳಿಕರ ಪುರಂದರದಾಸರು ಬಹಳ ಚಂದ ಹೇಳಿದಾರೆ. ಪುರಂದರದಾಸರು ಈ ಅಮಾವಾಸ್ಯೆಗೆ ಅವರದ ಜನ್ಮದಿನೋತ್ಸವವನ್ನು ನಾವೆಲ್ಲರೂ ಸಹಿತ ಆಚರಿಸ್ತೀವಿ. ಅದಕ್ಕಾಗಿ ಆ ಒಂದು ಪುರಂದರದಾಸರು ವಜ್ರದ ವ್ಯಾಪಾರಿಗಳಾಗಿದ್ದರು. ಶ್ರೀಮಂತಿಕೆ, ಸುಖ, ಸಂಪತ್ತು ಅವರ ಮನೆಯೊಳಗೆ ತುಂಬಿ ತುಳುಕತಿತ್ತು. ಆದರೆ ಅಲ್ಲಿ ಪ್ರಸಂಗಾನುಸಾರವಾಗಿ ಸಾಕ್ಷಾತ್ ಭಗವಂತ ಅವರಿಗೆ ಜ್ಞಾನೋದಯವನ್ನು ಮಾಡಿ ಅವರು ಸರ್ವಸ್ವವನ್ನೂ ಸಹಿತ ತ್ಯಾಗ ಮಾಡಿ ವಿಠ್ಠಲನನ್ನು ಸಾಕ್ಷಾತ್ಕರಿಸಿಕೊಳ್ಳೋ ಹಂಗೆ ಮಾಡಿದ. ಅದಕ್ಕಾಗಿ ಅಂತಹ ಮಹಾತ್ಮರು ಹೇಳಿದ ಪ್ರಕಾರ ಆದಷ್ಟು ನಾಮಸ್ಮರಣೆಯನ್ನು ಮಾಡ್ಕೋತ ಇರೋದು, ರಾಮನಾಮವನ್ನು ಉಚ್ಚಾರ ಮಾಡ್ಕೊತ ಇದ್ರೆ ಆ ರಾಮನಾಮ ನಮಗೆ ಇಹದಲ್ಲಿ ಮತ್ತು ಪರದಲ್ಲಿ ಎರಡೂ ಕಡೆ ನಮಗೆ ಏನು ಮಾಡ್ತೈತಿ ಅಂದ್ರೆ ಸುಖವನ್ನು ನೀಡ್ತೈತಿ. ಅದಕ್ಕೆ ದಯವಿಟ್ಟು ಎಲ್ಲರೂ ರಾಮವನ್ ನಾಮವನ್ನು ಜಪಿಸೋಣ, ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಜಪಿಸೋಣ. ನಮ್ಮ ನಮ್ಮ ಕುಲದೇವರು ಕುಲ ಗುರುಗಳ ಒಂದು ನಾಮಸ್ಮರಣೆಯನ್ನು ಮಾಡ್ಕೋತ ಇದ್ವಿಪ ಅಂದ್ರೆ ಈ ಮನುಷ್ಯ ಜನ್ಮ ತಾಳೆ ಬಂದಿದ್ದನು ಸಾರ್ಥಕ ಆಗ್ತೈತಿ. ಅದಕ್ಕೆ ದಯವಿಟ್ಟು ನಿಮ್ಮೆಲ್ಲರಲ್ಲಿಯೂ ಬೇಡ್ತೀನಿ, ಬೇಕಾದಂಥ ಕಷ್ಟ ಬರಲಿ, ಬೇಕಾದಂಥ ದುಃಖ ಇರಲಿ, ನಿಮ್ಮ ನಿಮ್ಮ ಇಷ್ಟ ದೇವರ, ನಿಮ್ಮ ನಿಮ್ಮ ಗುರುಗಳು ಹೇಳಿದ ಧ್ಯಾನವನ್ನು, ನಾಮಸ್ಮರಣೆಯ ಯಾವಾಗೂ ತಪ್ಪಿಸ್ಬೇಡ್ರಿ. ಅಖಂಡವಾಗಿ ಆ ನಾಮ ಉಚ್ಚಾರವನ್ನು ಮಾಡ್ಕೊತ ಇರ್ರಿ. ಬಂದಂತಹ ಕಷ್ಟಗಳು ಸರಳವಾಗಿ ಹೋಳಾಗಿ ಹೋಗುತ್ತವೆ. ಅದಕ್ಕಾಗಿ ನಾಮ ನಾಮದ ಜಪದ ಮಹಿಮೆ ಭಾಳ ದೊಡ್ಡದೈತಿ. ಅದಕ್ಕೆ ಆದಷ್ಟು ಬಾಯೊಳಗೆ ನಾಮವನ್ನು ಉಚ್ಚಾರ ಮಾಡ್ಕೊತಿದ್ದೀವಪ್ಪ ಅಂದ್ರೆ ಸ್ವಲ್ಪ ತಾಳ್ಮೆ ಬರ್ತೈತಿ, ಸಿಟ್ಟು ಕಡಿಮೆ ಆಗ್ತೈತಿ.
ಆವಾಗ ಯಾರ ಮೇಲೂ ನಾವು ದ್ವೇಷ ಮಾಡೋದಿಲ್ಲ. ಎಲ್ಲಿ ಸಿಟ್ಟಿಲ್ಲ, ಎಲ್ಲಿ ಆವೇಶ ಇಲ್ಲ, ಎಲ್ಲಿ ದ್ವೇಷ ಇಲ್ಲ, ಅಲ್ಲಿ ಪರಮಾತ್ಮ ಇರ್ತಾನೆ. ಅಂದಮೇಲೆ ನಾವೇ ಪರಮಾತ್ಮನ ಸ್ವರೂಪರಾಗಿಬಿಡ್ತೀವಿ. ಅದಕ್ಕೆ ಆದಷ್ಟು ಹಗಲಿ ರಾತ್ರಿ ಕುಂತಾಗ ನಿಂತಾಗ ಮಲ್ಕೊಂಡಾಗ ನಾಮಸ್ಮರಣೆಯನ್ನು, ನಾಮವನ್ನು ಜಪ ಮಾಡ್ಕೋತ ಇರ್ರಿ. ಅದರಿಂದ ನಾವು ಏನು ಮಾಡೋಣ ಅಂತಂದ್ರೆ ಮೋಕ್ಷವನ್ನು ಪಡ್ಕೊಳ್ಳೋಣ. ಇಲ್ಲೇನು ಮನೆ ಬಿಟ್ಟು ಹೋಗಬೇಕಾಗಿಲ್ಲ, ವೈರಾಗ್ಯ ತಾಳಬೇಕಾಗಿಲ್ಲ. ನಾವು ಮಾಡುವಂಥ ಕಾಯಕದೊಳಗನ ಸದ್ಭಾವನೆಯನ್ನಿಟ್ಕೊಂಡು ನಾವು ನಿಷ್ಠಾವಂತರಾಗಿ ನಾಮ ಜಪವನ್ನು ಮಾಡ್ಕೊತ ಹೋಗುವ ಒಂದು ಒಳ್ಳೆಯ ಮಾರ್ಗವನ್ನು ಅನುಸರಿಸಿ ಮುಕ್ತರಾಗೋಣ ಅಂಥೇಳಿ ತಮ್ಮ ಹಂತಕ್ಕೆ ನಾನು ವಿಶೇಷವಾದಂಥ ಪ್ರಾರ್ಥನೆಯನ್ನು ಮಾಡ್ತೀನಿ. ಪವಾಡ ಪುರುಷ Lachyana Shri ಸಿದ್ಧಲಿಂಗೇಶ್ವರನ ಚರಿತಾಮೃತವನ್ನು ನಾವೆಲ್ಲರೂ ಸಹಿತ ಕೇಳಾಕತ್ತೀವಿ. ಈ ಒಂದು ಪವಿತ್ರ ಚರಿತಾಮೃತದೊಳಗೆ ಇವತ್ತು ಒಂಬತ್ತನೆಯ ಅಧ್ಯಾಯ, ಓಂ ತತ್ಸತ್ ಒಂಬತ್ತನೆಯ ಅಧ್ಯಾಯ, ಕೆಲಸದಲ್ಲಿ ನೀತಿ ಮಾರ್ಗ ಹೇಳಿದ್ದು, ಕರ್ಮ ಮಾರ್ಗದ ಪರಿಯ ಬೋಧಿಸಿ ಧರ್ಮ ಮಾರ್ಗದ ಸಿರಿಯ ತೋರಿಸಿ ಸಾರಸುಖ ಪರಮಾತ್ಮ ಬೋಧೆಯ ತತ್ವದಮೃತವ ಪಾರಮಾರ್ಥಿಕ ಸಿದ್ಧಿಲೌಕಿಕ ನವ್ಯ ಮಾರ್ಗದ ಅರಿವ ನೀಡುತ್ತ ದಿವ್ಯಲೋಕದ ನೋಟ ತೋರಿದ ಗುರುವೆ ಸಿದ್ಧೇಶ ಅಂತ ಹೇಳಿ ಸಿದ್ಧಲಿಂಗ ಮಹಾರಾಜರ ಈ ಒಂದು ಚರಿತಾಮೃತದೊಳಗೆ ಒಂಬತ್ತನೆಯ ಅಧ್ಯಾಯವನ್ನು ಆರಂಭ ಮಾಡ್ತಾರೆ. ಪರಸ್ಥಳಕ್ಕೆ ಹೋಗಿ ಕೆಲಸ ಮಾಡಿ ಅವರ ಮನಸ್ಸನ್ನು ತೃಪ್ತಿಗೊಳಿಸಿ ಬರುತ್ತಿದ್ದನು ಮತ್ತು ಊರಲ್ಲಿಯೇ ಕೆಲಸಗಳು ಬಹಳೇ ಬರಹತ್ತಿದವು. ಎಲ್ಲಿಯೂ ಕೂಡ ಎಲ್ಲರನ್ನೂ ಸಮಾಧಾನ ಮಾಡುತ್ತಿದ್ದನು. ಏಕಕಾಲಕ್ಕೆ ಎರಡು ಕಡೆ ಕೆಲಸಗಳು ಬಂದರೂ ಮನದಲ್ಲಿ ಕೋಪವ ತಾಳದೆ ಜನರಿಗೆ ಗೊತ್ತುಪಡಿಸಿದ ಸಮಯಕ್ಕೆ ತಕ್ಕ ಕೆಲಸ ಮಾಡಿಕೊಡುತ್ತಿದ್ದನು ಮತ್ತು ಅವರೆಲ್ಲರಿಗೆ ತನ್ನ ಕಾಯಕದಂತೆ ಹಿತ ಬೋಧನೆ ಮಾತ್ರ ಬಿಟ್ಟಿದ್ದಿಲ್ಲ. ಸರ್ವರಿಗೂ ತಾನು ಮಾಡಿದ ಕೆಲಸ ಮತ್ತು ಬೋಧೆಯ ಪರಿಣಾಮ ಎರಡೂ ಕಾಯಕದಲ್ಲಿ ನಿರತನಾಗಿ ತಾಯಿಯ ಮನಸ್ಸನ್ನು ನೋಯಿಸದೆ ಸದಾ ಜರುಗಿತ್ತು. ಒಮ್ಮೆ ಬಂತನಾಳದಲ್ಲಿಯೇ ಸ್ವ ಗೃಹಸ್ಥರೊಬ್ಬರ ಮನೆ ಹಾಕಲಿಕ್ಕೆ ಪ್ರಾರಂಭಿಸಿದನು. ಈತನು ಎಲ್ಲಿ ಕೆಲಸ ಮಾಡುತ್ತಾನೆ ಅಲ್ಲಿಗೆ ಜನರು ಬಹಳ ಬರುತ್ತಿದ್ದರು. ಅವರಿಗೆ ಹಿತವಚನಗಳನ್ನು ಸಿದ್ಧಲಿಂಗೇಶ ಹೇಳುತ್ತಿದ್ದನು. ಏನೆಂದರೆ, ಆಸೆ ಮತ್ತು ಅಹಂಕಾರಗಳೇ ನಮ್ಮನ್ನು ದುಃಖದಲ್ಲಿ ನೂಕುವ ಪ್ರಬಲ ಶಕ್ತಿಗಳಿಂದ ಕೂಡಿದ ಗುಣಗಳು ಇರುತ್ತವೆ. ಇವು ನಾಶವಾಗದೆ ನಮ್ಮ ಪರಿಪೂರ್ಣ ವ್ಯಕ್ತಿತ್ವದಲ್ಲಿ ಪರಿವರ್ತನೆ ಆಗುವುದು ಇಲ್ಲ. ಪ್ರಾಮಾಣಿಕತೆಯಿಂದ ಇರುವ ನಿಷ್ಠೆಯನ್ನು ಮನಸ್ಸನ್ನು ತ್ವರಿತಗತಿಯಲ್ಲಿ ಇರುವಂತೆ ಮಾಡುವುದು, ವಿನಯ ಭಾವನೆಗಳನ್ನು ಇಟ್ಟುಕೊಳ್ಳುವುದು ಮಾಡಿದ್ದಾದರೆ ಈ ಗುಣಗಳ ಈ ಗುಣಗಳು ನಮ್ಮಿಂದ ಬಿಟ್ಟು ಹೋಗುತ್ತವೆ. ನಾವು ನಮ್ಮ ಜನ್ಮವನ್ನು ಕಲ್ಯಾಣ ಮಾಡಿಕೊಳ್ಳಬೇಕು ಅಂದರೆ ಸದ್ಗುಣಗಳಲ್ಲಿ ಮುಂದುವರಿಯಬೇಕು. ಪೂರಿತವಾದ ಗುಣದಿಂದ ಬುದ್ಧಿಯು ಸಮಾನ ವೃತ್ತಿಯನ್ನು ತಾಳುತ್ತದೆ, ಚಂಚಲ ವೃತ್ತಿಯನ್ನು ನಾಶ ಮಾಡುತ್ತದೆ. ಏಕಾಗ್ರವಾದ ವೃತ್ತಿಗೆ ಬೆಲೆ ಇಲ್ ಬೆಲೆ ಇಲ್ಲ ಕಾರಣ ಸದ್ಗುರುವೇ ನಮ್ಮೆಲ್ಲರಿಗೂ ಮುಖ್ಯವಾದ ಭೂಷಣವೆಂದು ತಿಳಿಯತಕ್ಕದ್ದು ಮತ್ತು ಸದ್ಗುಣಗಳಿಂದ ಕೂಡಿಕೊಂಡು ಕಾಯಕ ಮಾಡುತ್ತಾ ಇದ್ದವರಿಗೆ ದೇವರು ಮತ್ತು ಗುರುಗಳು ಮೆಚ್ಚುತ್ತಾರೆ ಅಂತ ಹೇಳಿ ವಿಶೇಷವಾದಂಥ ಈ ಒಂಬತ್ತನೆಯ ಅಧ್ಯಾಯವನ್ನು ಹೇಳ್ಕೋತ ಹೋಗ್ತಾರೆ. Lachyana Siddhalinga Maharaj ರು ಗುರುಗಳ ಆಜ್ಞೆಯ ಮೇರೆಗೆ ತಾಯಿ, ಅಕ್ಕ ತಂಗಿ ಮತ್ತು ಮಾವನ ಒಂದು ಇಚ್ಛೆಯಂತೆ ಲಗ್ನನೂ ಆದರು, ಮಗಳೂ ಹುಟ್ಟಿದ್ಲು. ಮಗಳು ತೀರ್ಕೊಂಡ್ಲು, ಹೆಂಡತಿನೂ ತೀರ್ಕೊಂಡ್ಲು. ಆದರೂ ಸಹಿತ ಸ್ಥಿತಪ್ರಜ್ಞರಾಗಿ ಉಳಿದು ಜ್ಞಾನ ಭರಿತವಾದಂತಹ ಅವಸ್ಥೆ ಒಳಗನ ಉಳಿದು ತಮ್ಮ ಕಾಯಕವನ್ನು ಆ ಬಂತನಾಳದೊಳಗೆ ಮುಂದುವರೆಸ್ತಾರೆ. ತಮ್ಮ ಕುಲ ಕಸುಬಾದಂತಹ ಬಡಿಗತನವನ್ನು ಬಹಳ ಶ್ರದ್ಧೆಯಿಂದ ಮಾಡ್ತಿದ್ರು ಸಿದ್ಧಲಿಂಗ ಮಹಾರಾಜರು. ಅವರು ಮಾಡುವಂತಹ ಪ್ರತಿಯೊಂದು ಬಡಿಗತನದ ಕೆಲಸ ಎಲ್ಲರ ಮೆಚ್ಚುಗೆಗೆ ಅದು ಪಾತ್ರವಾಗುತ್ತಿತ್ತು. ಅವರು ಮಾಡಿದಂತಹ ಬಡಿಗೆತನದ ಕೆಲಸದೊಳಗೆ ತಪ್ಪು ಕಂಡು ಹಿಡಿಬೇಕಂಥೇಳಿ ಎಷ್ಟೋ ಜನ ಪ್ರಯತ್ನ ಪಟ್ಟರೂ ಸಹಿತ ಒಂದು ಎಳ್ಳು ಕಾಳಿನಷ್ಟೂ ಸಹಿತ ಅವರ ಒಂದು ಕೆಲಸದಲ್ಲಿ ತಪ್ಪು ಕಂಡು ಬರ್ತಿರ್ಕಿಲ್ಲ. ಇದಕ್ಕೆ ಮೂಲ ಕಾರಣ ಒಂದನೇದ್ದು ಸಾಕ್ಷಾತ್ ಪರಮೇಶ್ವರನ ಸ್ವರೂಪನ ಅವರಿದ್ದರು. ಇನ್ನೊಂದು ಸದ್ಭಾವಯುಕ್ತವಾದಂತಹ ಕಾಯಕವನ್ನು ನಿಷ್ಕಾಮವಾಗಿ ಮಾಡ್ತಿದ್ರು ಅವರು.
ಊರಾಗಿನವರ ಕೆಲಸ ಹೇಳಿದ್ರೂ ಅಷ್ಟೇ ಪ್ರೀತಿಯಿಂದ ಮಾಡೋದು, ಪರ ಊರಿನವರು ಬಂದಕರ ಕೆಲಸ ಹೇಳಿದ್ರೂ ಸಹಿತ ಅಷ್ಟೇ ಪ್ರೀತಿಯಿಂದ ಮಾಡೋದು. ಕೆಲಸ ಎಲ್ಲರೂ ಮಾಡ್ತಾರೆ, ಕಾಯಕ ಎಲ್ಲರೂ ಮಾಡ್ತಾರೆ. ಆ ಕಾಯಕ ಪವಿತ್ರ ಕಾಯಕ ಯಾವಾಗ ಆಗತೈತಿ ಅಂದ್ರೆ, ತಾವು ಮಾಡುವಂಥ ಕಾಯಕದ ಜೊತೆಗೆ ಸತ್ಯ ವಸ್ತುವಿನ ಶೋಧ ಮಾಡ್ಕೋತ ಇರೋದು, ಸದ್ಭಾವನೆಗಳಿಂದ ಕೂಡಿದಂಥ ವರ್ತನೆಯನ್ನು ಮಾಡೋದೈತಲ್ಲ, ಇದು ಶ್ರೇಷ್ಠ ಐತಿ. ಸಿದ್ಧಲಿಂಗ ಮಹಾರಾಜರು ಏನು ಮಾಡ್ತಿದ್ರಂದ್ರೆ, ತಾವು ಬಡಿಗತನ ಮಾಡುವಾಗ ಅಲ್ಲಿದ್ದಂಥ ಜನರಿಗೆ ಸದ್ಬೋಧೆಯನ್ನು ಮಾಡ್ತಿದ್ರು ಅವರು. ಗುರುವಚನದಿಂದಧಿಕ ಸುಧೆ ಉಂಟಿ ಅಂತ ಕೇಳಿದಾರ. ಬಡಿಗತನ ಮಾಡ್ಕೋತನ ಯಾವುದು ಪಾಪ ಯಾವುದು ಪುಣ್ಯ, ಶರೀರ ಅಂದರೆ ಏನು, ಆತ್ಮ ಅಂದರೆ ಏನು, ಆತ್ಮಕ್ಕೆ ನಮಗೆ ಯಾವ ಸಂಬಂಧ ಐತಿ, ಶರೀರ ಹೆಂಗೆ ಬಂತು, ಯಾವ ರೀತಿ ಶರೀರದೊಳಗಿದ್ದಾಗ ವರ್ತನೆ ಮಾಡಬೇಕು, ಯಾವ ರೀತಿ ಕಾಯಕವನ್ನು ಮಾಡಬೇಕಂಥೇಳಿ ವಿಶೇಷವಾಗಿ ಬೋಧನೆ ಮಾಡ್ತಿದ್ರು. ಅವರು ಎಲ್ಲಿ ತಮ್ಮ ಕಾಯಕದೊಳಗೆ ನಿರತರಾಗಿರ್ತಿದ್ರು ಅಲ್ಲಿ ಜನ ಕೂಡಿಬಿಡ್ತಿದ್ರು ರೀ. ಜನರಿಗೆ ಬೋಧನೆ ಮಾಡ್ಕೋತ ಮಾಡ್ಕೋತನ ತಮ್ಮ ಕಾಯಕನೂ ಮಾಡೋರು. ಮತ್ತು ಯಾವ ಟೈಮಿಗೆ ನಿಮ್ಮ ಕೆಲಸ ಮುಗಿಸ್ಕೊಡ್ತೇನಂತ ಯಾರಿಗೆ ಹೇಳಿರ್ತಿದ್ರು ಅದೇ ಸಮಯಕ್ಕನ ಅವ್ರ ಕೆಲಸ ಪೂರ್ಣ ಮಾಡಿ ಕೊಡ್ತಿದ್ರು ಅವರು. ಸಾಮಾನ್ಯವಾಗಿ ನಾವು ನೋಡಿದ್ರೆ ಈ ಏನು ವಿಶ್ವಕರ್ಮ ಸಮಾಜದವರು ಬಂಗಾರದಿರ್ಬೋದು, ಬೆಳ್ಳಿದಿರ್ಬೋದು, ಮಣ್ಣಿಂದಿರ್ಬೋದು, ಕಟ್ಟಿಗೆದಿರಬೇಕು, ಯಾವ ಕೆಲಸ ಮಾಡ್ತಿದ್ರು ಸಹಿತ ಕಲ್ಲಿಂದು ಹೆಚ್ಚಾಗಿ ಸರಿಯಾದ ಟೈಮಿಗೆ ಕೊಡ್ತಿರ್ಕಿಲ್ಲ. ಮೊದಲು ಟೈಮ್ ಭಾಳ ತೊಗೊಳ್ತಿದ್ರು. ಆದ್ರೆ ಸಿದ್ಧಲಿಂಗ ಮಹಾರಾಜರು ಮಾತ್ರ ತಾವು ಕೊಟ್ಟಂಥ ಟೈಮಿಗೆ ಸರಿಯಾಗಿ ತಮ್ಮ ಕಾರ್ಯವನ್ನು ಮುಗಿಸಿ ಬರ್ತಿದ್ರು. ಒಂದು ಸಾರಿ ಏನಾಗಿತ್ತು, ಬಂತನಾಳದೊಳಗೆ ಒಬ್ಬ ಸಾಹುಕಾರ ಅವ ಮನೆ ಹಾಕ್ಸಾಕತ್ತಿದ್ದ, ಹೊಸ ಮನೆ. ಅವಾಗೆಲ್ಲ ಕಡೆ ಪಾಟಿನ ಮನೆಗಳು, ಕಂಬ, ಚಿತ್ತಾರದ ಕಂಬಗಳು, ಮ್ಯಾಲ ಹಲಿಗೆ, ಕಪಾಟು, ಹಿಂಗೆ ಬಡಿಗತನದ ಕೆಲಸ ವಿಶೇಷ ಇತ್ತು. ಆ ಎಲ್ಲ ಕಾರ್ಯವನ್ನು ಸಿದ್ಧಲಿಂಗ ಮಹಾರಾಜರಿಗೆ ವಹಿಸಿಕೊಟ್ಟಿದ್ದ. ಸಿದ್ಧಲಿಂಗ ಮಹಾರಾಜರು ಸಂತೋಷದಿಂದ ಒಪ್ಪಿಕೊಂಡಿದ್ರು ಅದನ್ನು. ಒಪ್ಪಿಕೊಂಡು ಆ ಕೆಲಸವನ್ನು ಅವರು ಮಾಡ್ತಿದ್ರು.
ಮತ್ತು ಅವ್ರ ಮನ್ಯಾಗ ಇರ್ತಿದ್ರು. ಯಾವ ಒಂದು ಕಾರ್ಯ ಹಿಡಿದಿದ್ರು ದೊಡ್ಡ ಕಾರ್ಯ ಅಲ್ಲೇ ವಸ್ತಿ ಮಾಡಿ ಅಲ್ಲೇ ಕೆಲಸ ಮಾಡ್ತಿದ್ರು ಅವರು. ದಿನನಿತ್ಯವೂ ಸಹಿತ ತಮ್ಮ ಗುರುಗಳಾದಂತಹ ಶಂಕರಲಿಂಗ ಮಹಾರಾಜರ ದರ್ಶನ ಪಡ್ಕೊಳ್ಳೋದು, ಅಲ್ಲಿನೂ ಸ್ವಲ್ಪ ಸೇವಾ ಮಾಡಿ ಮತ್ತೆ ಬಂದು ತನ್ನ ಕಾಯಕದೊಳಗೆ ತಾನು ನಿರತನಾಗುತ್ತಿದ್ದ ಸಿದ್ಧಲಿಂಗ ಮಹಾರಾಜ. ಅವರು ಬಂದು ತಮ್ಮ ಕೆಲಸ ಆರಂಭ ಮಾಡಿದ ಕೂಡಲೇ ಸುತ್ತಲೂ ಹಳ್ಳಿ ಜನ ಅಲ್ಲಿದ್ದವರು ಬಂದವರಂತೆ ಕುಂತು ಬಿಡೋರು. ಎಲ್ಲರಿಗೂ ತತ್ವ ಬೋಧೆಯನ್ನು ಮಾಡ್ಕೊತ ನಾಲ್ಕು ವೇದಗಳ ಸಾರವನ್ನು, ಹದಿನೆಂಟು ಪುರಾಣಗಳ ಸಾರವನ್ನು, ಆರು ಶಾಸ್ತ್ರಗಳ ಉಪನಿಷತ್ತುಗಳ ವಿವರಣೆಯನ್ನು ಮಾಡ್ತಿದ್ರು ಅವರು. ಸಾಕ್ಷಾತ್ ಪುರುಷ ಸರಸ್ವತಿಯಾಗಿ ನಿಂತು ಬಿಟ್ಟಿದ್ರು. ಅವರ ಒಂದು ಕೈ ಚಳಕ ಅದರಲ್ಲಿನೂ ಸರಸ್ವತಿ ಇದ್ದಾಳ. ಅವರ ಒಂದು ತತ್ವಬೋಧನೆ ಅದರೊಳಗೂ ಸಹಿತ ಸಾಕ್ಷಾತ್ ಸರಸ್ವತಿನ ನೆಲೆಸಿಬಿಟ್ಟಿದ್ಲು ನೋಡ್ರಿ ಸಿದ್ಧಲಿಂಗ ಮಹಾರಾಜರಂತೆಕ. ಏನಾತು, ಯಾವ ಒಬ್ಬ ಶ್ರೀಮಂತ ಅವರಿಗೆ ಮನೆ ಕೆಲಸ ಕೊಟ್ಟಿದ್ದ ಅವಂಗೂ ಸಿಟ್ಟು ಬರಾಕತ್ರ. ಅದು ದಿನಾ ಇವ ನೂರ ಎಂಟು ಮಂದಿ ಕುಂಡ್ರಿಸ್ಕೊಂಡ ಕತಿ ಹೇಳ್ಕೊಂತ ಕುಂಡಿರ್ತಾನೋ, ನನ್ನ ಕೆಲಸ ಕರೆಕ್ಟ್ ಆಕತ್ತೋ ಇಲ್ಲೋ, ನಾ ಹೇಳಿದ ಟೈಮಿಗೆ ಈ ಕೆಲಸ ಮುಗಿತಿತ್ತೋ ಇಲ್ಲೋ ಅಂತೇಳ್ಕ್ಯಾರ ಒಳಗಿಂದೊಳಗನ ಅವ ವಿಚಾರ ಮಾಡ್ತಿದ್ದ. ತನ್ನ ಹೆಂಡತಿ ಮಕ್ಕಳಿಗೂ ಹೇಳಿದ ಅದನ್ನು. ಯಾವಾಗ ಮನೆ ಯಜಮಾನ ಅವ್ರ ಮ್ಯಾಲೆ ಅವಿಶ್ವಾಸವನ್ನು ಮಾಡಿದ, ಆವಾಗ ಆ ಯಜಮಾನನ ಹೆಂಡತಿ ಮತ್ತು ಮಕ್ಕಳನ್ನು ಸಹಿತ ಸಿದ್ಧಲಿಂಗ ಮಹಾರಾಜರ ಮ್ಯಾಲೆ ಸ್ವಲ್ಪ ತಿರಸ್ಕಾರ ಭಾವ ಮಾಡಿದರು. ಏನು ಮಾಡಕತ್ತರಂದ್ರೆ ಸಿದ್ಧಲಿಂಗ ಮಹಾರಾಜರಿಗೆ ಕೊಡುವಂಥ ಊಟ ಕಡಿಮೆ ಕೊಡಕತ್ರ ಅವ್ರು ಅವ್ರಿಗೆ. ಅಲ್ಲೇ ಇರ್ತಿದ್ರು ಪಾಪ. ಮುಂಜಾನೆ ಸಾಯಂಕಾಲ ನಾಷ್ಟಾ ಚಹಾ ಅವ್ರ ಮನೆಯೊಳಗನ ಆಗ್ತಿತ್ತು. ಆವಾಗ ಹಂಗೆ ಇತ್ತು. ಕೆಲಸ ಮುಗಿಯೋ ಮಠ ಅಲ್ಲೇ ಇರ್ತಿದ್ರು. ಊಟ ಉಪಚಾರ ವ್ಯವಸ್ಥೆ ಕೆಲಸ ಯಾರು ಮಾಡಿಸ್ಕೊಳ್ತಿದ್ರು ಅವರು ಮಾಡ್ತಿದ್ರು. ಸಿದ್ಧಲಿಂಗ ಮಹಾರಾಜರಿಗೆ ಎಷ್ಟು ಹೊಟ್ಟೆ ಹಸಿದಿದ್ರೂ ಸಹಿತ ಅವರ ಅರ್ಧ ರೊಟ್ಟಿ ಕೊಟ್ಟರೆ ಸುಮ್ಮನೆ ಅದನ್ನಷ್ಟ ಅರ್ಧ ರೊಟ್ಟಿನ ತಿಂದ, ಇದು ಶಂಕರಲಿಂಗ ಮಹಾಸ್ವಾಮಿಯ ಕೃಪಾ ಅಂಥೇಳಿ ತಿಳ್ಕೊಂಡು ಹಸಿವಿಟ್ಕೊಂಡನ ಏನು ಮಾಡ್ತಿದ್ರಂದ್ರೆ ಅವರು ಕೆಲಸ ಮಾಡ್ತಿದ್ರು. ಮುಂದೇನಾಗಕತ್ತಂದ್ರೆ ಅವ್ರಿಗೆ ಬೆಟ್ಟಾಗಕ್ಕೆ ಬಂದಂಥ ಮುಮುಕ್ಷುಗಳಿಗೂ ಸಹಿತ ಅಡೆತಡೆ ಮಾಡಕತ್ರವ ಶ್ರೀಮಂತ.
ಸಿದ್ಧಲಿಂಗ ಮಹಾರಾಜರಂದರು, ನನಗೆ ಅರ್ಧ ಹೊಟ್ಟಿ ಕೊಡ್ ಊಟ ಕೊಡ್ತಾರೆ ಕೊಡಲಿ, ಆದರೆ ಉದ್ಧಾರ ಆಗಬೇಕು ಅಂಥೇಳಿ ಕೇಳಕ್ಕೆ ಬಂದಂತಹ ಮುಮುಕ್ಷುಗಳಿಗೆ ಅಡ್ಡಿಪಡಿಸಾಕತ್ತಾನಿವ ಅಂಥೇಳಿ ಗೊತ್ತಾಗಿ ಅವತ್ತಿನಿಂದ ಏನು ಮಾಡಕತ್ತರಂದ್ರೆ ರಾತ್ರಿ ಮಲ್ಕೊಳಕ್ಕೆ ಮತ್ತು ತಮ್ಮ ಮನೆಗೆ ಹೊಂಟರು. ಅಲ್ಲೇ ಎಲ್ಲ ಭಕ್ತರಿಗೂ ತತ್ವ ಬೋಧನೆಯನ್ನು ಮಾಡಿ ಮತ್ತೆ ಬೆಳಿಗ್ಗೆ ಬಂದು ಆ ಸಾಹುಕಾರನ ಮನೆ ಕೆಲಸ ಮಾಡ್ತಿದ್ರು. ಹಿಂಗೆ ಆ ಸಾಹುಕಾರ್ಗೆ ಹೇಳಿದ ಬರೋಬ್ಬರಿ ಸರಿಯಾದ ದಿವಸಕ್ಕನ ಆ ಒಂದು ಮನೆಯ ಕೆಲಸವನ್ನು ಪೂರ್ಣ ಮಾಡಿ ನಿಮ್ಮ ಕೆಲಸ ಮುಗೀತು ನೋಡ್ರಪ್ಪ ಅಂತ ಹೇಳಿದರು. ಹೇಳಿ ಹೋಗುವಾಗ ಒಂದು ಮಾತು ವಿಚಾರ ಬಂತವ್ರಿಗೆ, ಏನಂತಂದ್ರೆ ಸದ್ಭಾವನೆ ಅನ್ನೋದು ಇಲ್ಲ ಅಂದ್ರೆ ಇಂತಹ ದುಷ್ಟ ಬುದ್ಧಿಗಳು ಹುಟ್ಟುತ್ತಾವ. ಇವಾಗ ಸಾಕಷ್ಟು ಶ್ರೀಮಂತಿಕೆ ಐತಿ, ಆದ್ರೂ ಸಹಿತ ಇವ ದುರ್ಗುಣಿ ಅದಾನ, ಅದಕ್ಕೆ ಇವಾಗ ಬುದ್ಧಿ ಕಲಿಸ್ಬೇಕಂತ ಹೇಳಿ ತಿಳ್ಕೊಂಡು ಇವನ ಬೆನ್ನು ಹತ್ತಿ ಇವನ ಹೆಂಡತಿ ಇವನ ಮಕ್ಕಳನ್ನು ಸಹಿತ ಹಂಗೆ ಆಗಿದಾರಂತ ಅವ್ರಿಗೆ ಗೊತ್ತಾಗಿ ಹೋಗುವಾಗ ಸಿದ್ಧಲಿಂಗ ಮಹಾರಾಜರು ಏನು ಮಾಡಿದ್ರಂತಂದ್ರೆ ಅವರಿಗೆ ಒಂದು ಮಾತು ಹೇಳಿ ಹೋದ್ರೆ ಅವರು ಏನಂತಂದ್ರೆ ಇಲ್ಲಿ ಹೇಳ್ತಾರೆ, ಅಧಿಕಾರಿ ತಕ್ಕಂತೆ ಅವರಿಗೆ ಮಾರ್ಗದರ್ಶನ ಪ್ರಾಯವಾಗಿದ್ದನು. ಸಿದ್ಧಲಿಂಗೇಶನು ಹೇಳಿದ ರೀತಿಯಲ್ಲಿ ಸಂಸಾರ ಮಾಡಿದವರು ಸುಖಿಗಳಾದರು, ಅವರಿಗೆ ತೊಂದರೆಯನ್ನು ಮಾಡಿದವರು ದುಃಖಕ್ಕೆ ಒಳಗಾದರು ಅಂತ ಹೇಳ್ತಾರೆ. ಯಾರು ಅವರು ಹೇಳಿದಂಗೆ ನಡ್ಕೊಂಡಾರೋ ಅವರು ಉದ್ಧಾರ ಆಗಿದ್ದಾರೆ. ಯಾರು ಅವರನ್ನು ತಿರಸ್ಕಾರ ಭಾವದಿಂದ ನೋಡಿದಾರ ಅವರ ಹಾಳಾಗಿ ಹೋಗಿದಾರ ಅನ್ನೋ ಮಟ್ಟಕ್ಕೆ ಇಲ್ಲಿ ಹೇಳಿದಾರೆ. ಹೋಗುವಾಗ ಅವ್ರು ಏನಂತಾರಂದ್ರೆ, ನನಗೆ ಎಷ್ಟು ಊಟ ಕೊಟ್ರಲ್ಲ ನೀವು ಅಷ್ಟ ಊಟ ಮಾಡ್ರಿ ಅಂತ ಅಂದು ಹೋಗಿಬಿಡ್ತಾರೆ ಅವ್ರು. ಅಷ್ಟು ಅನುಗುಣದ ಹೇಳ್ತಾರೆ. ಇವತ್ತಿನ ಮಟಾನೂ ಸಹಿತ ಅವ್ರಿಗೆ ಶ್ರೀಮಂತಿಗೆ ಸಾಕಷ್ಟಿದ್ದರೂ ಸಹಿತ ಅವ್ರ ಮನೆಯೊಳಗೆ ಅಡಿಗೆ ಮಾತ್ರ ಸ್ವಲ್ಪ ಇರ್ತೈತಂತ, ಅವರು ಉಣ್ಣೋದು ಮಾತ್ರ ಅರ್ಧ ಹೊಟ್ಟಿನಂತ. ಅದು ಬೇಕಾದ ಕಾರಣ ಇರ್ಬೋದು, ಬ್ಯಾಡ ಆಗಿದ್ರೆ ಬಿಡ್ಬೋದು, ಏನೋ ಒಂದು ಆರೋಗ್ಯ ತೊಂದರೆ ಆಗಿರೇ ಬಿಡ್ಬೋದು, ಒಟ್ಟು ಅವ್ರ ಮನೆಯಾಗಿನ ಮಂದಿ ಅರ್ಧ ಹೊಟ್ಟೆ ಉಂಡ ಮಲ್ಕೊಳ್ಳೋದು ಇವತ್ತಿನ ಮಟಾನೂ ಸಹಿತ ಐತಿ ಅಂತ ಹೇಳ್ತಾರೆ. ಅದಕ್ಕಾಗಿ ನೀವು ಇಹಲೋಕದೊಳಗೆ ಸುಖವನ್ನು ಹೊಂದಬೇಕು, ನೀವು ಪರಲೋಕದೊಳಗೂ ಸುಖವನ್ನು ಹೊಂದಬೇಕು. ಇಹಲೋಕದೊಳಗೆ ನೀವು ಸುಖವನ್ನು ಹೊಂದಬೇಕಪ್ಪ ಅಂತಂದ್ರೆ ಏನು ಮಾಡಬೇಕಂದ್ರೆ ಸುಳ್ಳು ಹೇಳೋದನ್ನು ಬಿಡಬೇಕು, ಕಳ್ಳತನ ಮೋಸತನವನ್ನು ಮಾಡಬೇಕು ಮಾಡಬಾರ್ದು. ಮತ್ತು ಪರಲೋಕದೊಳಗನೂ ಸಹಿತ ನೀವು ಸುಖ ಹೊಂದಬೇಕಂದ್ರೆ ದಾನ ಧರ್ಮಾದಿಗಳನ್ನು ಮಾಡಬೇಕು, ಪರೋಪಕಾರಾದಿ ಜಪ ತಪ ಸಾಧನೆಗಳನ್ನು ಮಾಡಬೇಕು ಅಂತ ಹೇಳಿಕಾರ ಹೇಳಿ ಅತ್ಯಂತ ದುಃಖ ಬಿಡುಗಡೆಗೆ ಪರಮಾನಂದ ಸುಖ ದೊರೆಯುವುದು ಯಾವಾಗಂದ್ರೆ ಈ ಕರ್ಮಗಳನ್ನು ಮಾಡಿದಾಗ. ಎಲ್ಲ ಜನರಿಗೆ ಲೌಕಿಕ ಪಾರಮಾರ್ಥಿಕ ಎರಡನ್ನೂ ಸರಿಯಾಗಿ ತಿಳಿಸಿ ಜನರ ಬುದ್ಧಿಯಲ್ಲಿಯ ಮಂದತೆಯನ್ನು ಕಳೆದು ನಿಜಾನಂದ ಆವಿರ್ಭಾವ ಮಾಡುತ್ತಾ ಕಾಯಕ ನಿರತನಾಗಿದ್ದನು. ಇವನ ಧಾರ್ಮಿಕ ನಡೆ ನುಡಿ ಕೇಳಿ ಎಲ್ಲ ಜನರ ಕಿವಿಗಳು ಪಾವನವಾಗಿದ್ದವು. ಮಾವ ಭೀಮಪ್ಪನಿಗೆ ಹಿಡಿಸಲಾರದಷ್ಟು ಆನಂದವಾಗಿತ್ತು. ತಾಯಿ ನಾಗಮ್ಮ ದೇವಿ ತುಂಬ ಸಂತೋಷ ಸಾಗರದಲ್ಲಿ ಮುಳುಗಿದ್ದಳು. ಶ್ರೀ ಶಂಕರಲಿಂಗ ಗುರುಗಳು ನಮ್ಮ ಮಠದ ನಿಜವಾದ ಸೇವಕ ಈತನಾಗುವನು ಎಂದು ಮನದಲ್ಲಿ ಅತಿ ಆನಂದವುಳ್ಳವರಾಗಿ ಸದಾಕಾಲ ಸಿದ್ಧಲಿಂಗೇಶನಿಗೆ ಆಶೀರ್ವಾದ ಮಾಡುತ್ತಾ ಇದ್ದರು ಎಂಬಲ್ಲಿಗೆ ಒಂಬತ್ತನೆಯ ಅಧ್ಯಾಯಕ್ಕೆ ಮಂಗಲಂ. ಓಂ ಶಾಂತಿ ಶಾಂತಿ ಶಾಂತಿ.